Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ನಮ್ಮ ಪೊಲೀಸ್ ಅಧಿಕಾರಿ ನಾರಾಯಣ ಬರಮನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ದಬ್ಬಾಳಿಕೆಗೆ ನೊಂದು ಅವರೇನೋ ಸ್ವಯಂ ನಿವೃತ್ತಿ ಘೋಷಣೆ ಮಾಡಿದರೆ, ರಾಜೀನಾಮೆ ನೀಡಿದರೆ. ಯಾಕೆ? ಒಂದು ಸಭೆಯಲ್ಲಿ ಎಲ್ಲರೂ ನೋಡಿದಾಗೇನೆ ಅವ್ರನ್ನ ಕೈ ಎತ್ತಿ ಕಪ್ಪಾಳಕ್ಕೆ ಹೊಡೆಯೋಕ್ಕೆ ಹೋಗಿದ್ದಾರೆ ಸಿದ್ದರಾಮಯ್ಯನವರು. ಅಷ್ಟು ಜನದ ಮುಂದೆ ಒಬ್ಬ ದಕ್ಷ ಅಧಿಕಾರಿ, 31 ವರ್ಷಗಳ ಸೇವೆ ಮಾಡಿದ ಅಧಿಕಾರಿಗೆ ಇವರು ಹೊಡೆಯೋಕ್ಕೆ ಹೋದರು ಅಂದರೆ ಕಪ್ಪಾಳಕ್ಕೆ ಏನು ತಪ್ಪು ಮಾಡ್ದಲೇನೆ ಏನಾಗಬೇಕು? ಇವ್ರಿಗೇನೇನೆ ಸಹ ಕೈ ಎತ್ತಿದ್ರೆ ಏನಾಗತ್ತೆ? ಜನ ಏನಂತಾರೆ? ಕರ್ನಾಟಕ ರಾಜ್ಯ ಏನನ್ನತ್ತೆ? ದೇಶ ಏನನ್ನತ್ತೆ ಅಲ್ವಾ? ಒಬ್ಬ ದಕ್ಷ ಅಧಿಕಾರಿಗೆ. ಆಮೇಲೆ ಹಿಂದೆನೂ ಸಹ ಒಬ್ಬ DCಗೆ ಅವಮಾನ ಮಾಡಿದ್ದರು. ಇದು ಸರಿನಾ? ಒಬ್ಬ ಅಧಿಕಾರಿಗಳಿಗೆ ಒಬ್ಬ ರಾಜನಾಗಿ ಹೇಗೆ ನೋಡ್ಕೋಬೇಕು, ಈ ಥರ ನಾನು ನೋಡ್ಕೊಳ್ಳೋದು ಅಲ್ವಾ? ಈ ಒಂದು ದಬ್ಬಾಳಿಕೆಯಿಂದ ಜನ ತುಂಬ ಬೇಸತ್ತಿದ್ದಾರೆ, ಅಧಿಕಾರಿಗಳ ತುಂಬ ಬೇಸತ್ತಿದ್ದಾರೆ. ಇಂಥ ದಕ್ಷ ಅಧಿಕಾರಿಗಳಿಗೆ ಈಗ ಅವಮಾನ ಮಾಡ್ತಾಯಿದ್ರೆ ಅವರು ಕಾರ್ಯದಕ್ಷತೆ ಹೇಗೆ ಹೆಚ್ಚತ್ತೆ? ಸರ್ಕಾರಿ ನೌಕರರೇ ಈ ಸರ್ಕಾರ ನಡೆಸಬೇಕಾಗಿದ್ದರೆ, ಚೆನ್ನಾಗಿ ಸರ್ಕಾರ ನಡೀಬೇಕಾದ್ರೆ ಸರ್ಕಾರಿ ನೌಕರರೇ ಆಯಿತು. ಅಮ್ಮ DC ಅಂತಂದರೆ ಒಬ್ಬ ಜಿಲ್ಲೆಗೆ ಅಧಿಕಾರಿ. ಆ ಜಿಲ್ಲೆಗೆ ಅಧಿಕಾರಿನೇ ನೀವು ಏನು ಮಾಡಿದ್ರ? ಅಲ್ಲಿ ಕೂತಿದ್ರೆ ಅವ್ರನ್ನ ಇಲ್ಲಿ ಕೂತಿದ್ಯಾ ಹೇಳಿ ನೀನು ಯಾರು ಅಂದ್ರೆ. ಆಮೇಲೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿನ ಕೈ ಎತ್ತಕ್ಕೆ ಹೋದ್ರ ಹೊಡೆದ್ರ, ಇದು ಸರಿನಾ? ತಪ್ಪಲ್ವಾ? ಇಂಥ ಕಾಕಿ ತೊಟ್ಟವ್ರು ನಮಗೆ ಬೇಕಾ? ಕಾಕಿ ತೊಟ್ಟು ಅಂದ ತಕ್ಷಣ ಈ ಸರ್ಕಾರಿ ನೌಕರರ ಮೇಲೆ ದಬ್ಬಾಳಿಕೆ ಮಾಡಬೇಕು ಅಂತ ಏನಾರ ಇದೆಯಾ? ಹೇಳಿ. ಇದಕ್ಕೆ ಜನ ಏನಂತೀರಾ? ನೀವೇನೇ ಜನ, ನೀವೇ ತಿಳಿಸ್ಕೋಬೇಕು, ಗೊತ್ತಾಯ್ತಾ? ತಪ್ಪಾದರೆ ಮಾಡಲಿ, ತಪ್ಪಿದ್ರೆ ಯಾರು ಬೇಕಾದ್ರೂ ಯಾವ ಅಧಿಕಾರಿಗಳಾಗಲಿ ಯಾವ ಇದ್ರ ಮೇಲೆ ಬೇಕಾದ್ರೂ ಮಾಡ್ಬೋದು. ಯಾವ ತಪ್ಪು ಇಲ್ದಲೇನೆ ತನ್ನ ಅಧಿಕಾರದಿಂದ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಈಗ ನಡೆಸೋದು ಸರಿನಾ? ತಪ್ಪಲ್ವಾ? ಏನೇ ಆಗಲಿ ಅವ್ರಿಗೆ ಅವಮಾನ ಆಗಿದೆ, ಅಧಿಕಾರಿಗಳಿಗೆ ಅವಮಾನ ಆಗ್ತಾಯಿದೆ ಈ ಸರ್ಕಾರದಿಂದ. ಇಂಥ ದಕ್ಷ ಅಧಿಕಾರಿಗಳಿಗೆ ಅವಮಾನ ಆಗ್ತಿರೋದ್ರಿಂದ ಇಂಥ ಮುಖ್ಯಮಂತ್ರಿಗಳು ನಮಗೆ ಬೇಕಾ? ನೀವೇ ನೋಡಿ ಜನ, ಅದನ್ನು ನೀವೇ ತಿಳ್ಕೊಂಡು ನೀವೇ ಅದಕ್ಕೆ ಉತ್ತರ ಕೊಡಬೇಕು. ನಮ್ಮ Hebbalalu srichakra mata ಇದಕ್ಕೆ ಖಂಡಿಸುತ್ತೆ.
ಗೊತ್ತಾಯ್ತಾ? ನೀವೂ ಅದ್ರ ಬಗ್ಗೆ ಗಮನ ಹರಿಸಿ ಜನಗಳನ್ನ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.